ಎಲ್ರಿಗೂ ನಮಸ್ಕಾರ. ಇವತ್ತು ಅಕ್ಕಿ ಹಪ್ಪಳ ಮಾಡೋಣ ಬನ್ನಿರಿ. ಹೆಂಗೆ ಕ್ರಿಸ್ಪಿಯಾಗಿ ಬಂದಾವ ನೋಡ್ರಿ. ಮೊದಲಿಗೆ ಒಂದು ಕಡಾಯಿ ಇಟ್ಟು ಅದ್ರಾಗ ನಾಲ್ಕು ಗ್ಲಾಸ್ ನೀರು ಹಾಕಬೇಕು. ನಾಲ್ಕು ಗ್ಲಾಸ್ ನೀರಿಗೆ ಎರಡು ಗ್ಲಾಸ್ ಹಿಟ್ಟು ಹಾಕ್ಬೇಕು ನೋಡ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ನೋಡ್ರಿ. ನಾ ಎಲ್ಲ ಎರಡೂವರೆ ಸ್ಪೂನ್ ಹಾಕ್ಕೊಂಡೀನಿ. ಮತ್ತು ಹಪ್ಳದ ಖಾರ ಅಂತ ಸಿಗುತ್ತೆ, ಎಲ್ಲ ಮಾರ್ಕೆಟ್ ಒಳಗಡೆನೂ ಕಿರಾಣಿ ಅಂಗಡಿ ಸ್ಟೋರ್ನಾಗ ಸಿಗ್ತಾವೆ ನೋಡ್ರಿ ಹಪ್ಳದ ಖಾರ ಅಂತ. ಮತ್ತು ಇಲ್ಲಿ ನಾನು ಗ್ರೀನ್ ಕಲರ್ ಹಾಕ್ಕೊಂಡೀನಿ. ಇದು ಆಪ್ಷನಲ್, ಬೇಕಿದ್ರೆ ನೀವು ಹಾಕೋಬೋದು, ಬೇಡ ಅಂದ್ರೆ ವೈಟ್ ಕಲರ್ ನಡಿತೈತಿ. ಹಾಗೆ ನಾಲ್ಕು ಗ್ಲಾಸ್ ನೀರು ಹಾಕ್ಕೊಂಡಿದ್ನಲ್ಲ, ಇವಾಗ ಎರಡು ಗ್ಲಾಸ್ ಅಕ್ಕಿ ಹಿಟ್ಟು ಹಾಕೋತೀನಿ. ಕುದಿ ಬಂದಿದ ಮೇಲೆ ನೋಡಿರಿ, ಕುದಿ ಬಂದೈತಿ. ಒಂದು ಗ್ಲಾಸ್ ಅಕ್ಕಿ ಹಿಟ್ಟು ಹಾಕ್ಕೊಂಡೀನಿ, ಇನ್ನೊಂದು ಗ್ಲಾಸ್ ಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ, ಕಡಿಮೆ ಕಡಿಮೆ ಹಾಕ್ಕೊಂಡೀನಿ. ಅದು ಕುದಿ ಬರ್ಬೇಕಾ. ಒಂದು ಕೋಲು ತಗೋರಿ, ನನ್ನ ಹತ್ರ ಅದು ಕಟ್ಗೆ ಸ್ಪೂನ್ ಐತಿ, ಚಮಚ, ಅದು ತೊಗೊಂಡು ಇದು ಮಾಡತ್ತೀನಿ. ಸ್ವಲ್ಪ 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 ನೋಡ್ಕೊಂಡು ಹಾಕೋಬೇಕು. ಇಷ್ಟು ತೊಗೊಂಡು ಗಂಟು ಬರ್ಲಾರ್ದಂಗೆ ಕಲಸ್ಕೋಬೇಕು ನೋಡಿರಿ. ಈ ರೀತಿ ಆತು. ಇವಾಗ ನಾನು ಸ್ವಲ್ಪ ಅಜ್ವಾನ್ ಹಾಕತ್ತೀನಿ. ಬೇಕಿದ್ರೆ ನೀವು ಜೀರಿಗೆನ ಹಾಕೋಬೋದು. ನಾನು ಜೀರಿಗೆ ಹಾಕಿಲ್ರಿ, ಇಲ್ಲೇ ಅಜ್ವಾನ್ ಅಷ್ಟೇ ಹಾಕ್ಕೊಂಡೀನಿ. ಬೇಕಿದ್ರೆ ಎಳ್ಳು ಸಹ ಹಾಕೋಬೋದು, ಕರಿ ಎಳ್ಳು ಇಲ್ಲಾಂದ್ರೆ ಬಿಳಿ ಎಳ್ಳು ಸಿಗ್ತೈತಿ, ಅದನ್ನ ಹಾಕೋಬೋದು. ನಾನಿಲ್ಲಿ ಜೀರಿಗೆ ಅಷ್ಟೇ ಹಾಕ್ಕೊಂಡೀನಿ ರೀ. ನೋಡಿರಿ, ಮುಟ್ಟಿ ಅದನ್ನ ಇದು ಮಾಡಿದ್ರೆ ಕೈಗೆ ಹತ್ಲಾರ್ದಂಗೆ ಜಿಗಿ ಜಿಗಿ ಈ ರೀತಿ ಒಂದು ಹದಕ್ಕೆ ಬರುತ್ತೆ. ಇದಾದಮೇಲೆ ಇನ್ನೊಂದು ಸ್ವಲ್ಪ ಕಲಿಸ್ಕೊಂಡು ಮುಚ್ಚಿ ಒಂದು ಎರಡು ನಿಮಿಷ ಸ್ಲೋ ಫ್ಲೇಮಲ್ಲಿಟ್ಟು ನೋಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಉಂಡೆ ತೊಗೊಂಡು ಹಿಟ್ಟು ಅದನ್ನ ಚಂದಗೆ ನಾದ್ಕೋಬೇಕು, ಮಿಚ್ಕೋಬೇಕು ನೋಡಿರಿ. ಒಂದು ಹದಕ್ಕೆ ಬರೋ ತನಕ ಮಿಚ್ಕೊಂಡಾದ್ಮೇಲೆ ಸಣ್ಣ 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 ಉಳ್ಳೆ ಮಾಡ್ಕೋಬೇಕು. ನೋಡಿರಿ, ಕೈಗೆ ಎಲ್ಲಿ ಜಿಗಿ ಹತ್ಲಾರ್ದಂಗೆ ಚಂದಗೆ ನಾದ್ಕೋಬೇಕು. ನಿಮ್ಗೆ ಗುರ್ತಾಕೈತೆ ನೋಡ್ರಿ ಇಲ್ಲಿ.
ಚೆನ್ನಾಗಿ ನಾದ್ಕೊಂಡು ಇವಾಗ ಸಣ್ಣ ಸಣ್ಣ ಉಂಡೆ ಮಾಡ್ಕೋಬೇಕು ನೋಡ್ರಿ. ಯಾವ ಹಪ್ಪಳ ಯಾವ ಸೈಜ್ ಮಾಡ್ಕೋತೇವಲ್ಲ ಆ ಸೈಜಿಗೆ ಹಿಟ್ಟನ್ನ ಮುರ್ಕೊಬೇಕು, ಉಂಡೆ ಮಾಡ್ಕೊಂಡು ಇಟ್ಕೋಬೇಕು ನೋಡ್ರಿ. ಇಷ್ಟು ಉಂಡೆ ಮಾಡ್ಕೊಂಡೇನಿ. ನಮ್ಮ ನಮ್ಮ ಹತ್ರ ಹಪ್ಪಳ ಮಾಡೋ ಸಾಚ ಐತಿ, ನಿಮ್ಮ ಹತ್ರ ಹಪ್ಪಳ ಮಾಡೋ ಸಾಚ ಇಲ್ಲ ಅಂತಂದರೆ ಎಣ್ಣೆ ತೊಗೊತೇವಲ್ಲ, ಆ ಎಣ್ಣೆದು ಇದು ತೊಗೋಬೇಕು. ಎಷ್ಟು ಈಸಿಯಾಗಿ ಎಷ್ಟು ಚಂದಾಗ ತೆಳ್ಳಗೆ ಆಗತ್ತಾವ ನೋಡ್ರಿ. ತೆಳ್ಳಗೆ ಮಾಡ್ಕೋಬೇಕು ಅಂದ್ರೆ ಚಂದಾಗ ಕ್ರಿಸ್ಪಿಯಾಗಿ ಬರ್ತಾವೆ ಬಾಯಾಗ. ತೆಳ್ಳಗೆ ನಾ ಅದನ್ನು ಲಟ್ಟಿಸ್ಕೊಂಡ್ರೆ ಎಲ್ಲಿ ಹರಿಯಂಗಿಲ್ಲವ. ನಿಮ್ಗೆ ತೋರಿಸ್ತೀನಿ ರೀ ಆಮೇಲೆ ಒಣಗಿದ ಕೂಡಲೇನು ತೋರಿಸ್ತೀನಿ, ಎಲ್ಲಿ ಹರಿಯಂಗಿಲ್ಲ, ಅಷ್ಟು ಚಂದ ಬರ್ತಾವೆ. ಇವಾಗ ಇಷ್ಟು ಹಪ್ಪಳ ಮಾಡ್ಕೊಂಡೀನಿ. ಒಣಗಿದ್ದಾದ್ಮೇಲೆ ಈ ಥರ ಕಾಣಿಸ್ತಾವ್ರಿ, ಎಲ್ಲಿನೂ ಸೀಳ್. ಇವಾಗ ಹಪ್ಪಳ ಎಲ್ಲ ಒಣಗ್ಯಾವ. ಒಂದು ಬಾಣಲೆ ಕಾಯಕ್ಕಿಟ್ಟು ಎಣ್ಣೆ ಹಾಕ್ಕೊಂಡು ಹಪ್ಪಳ ಕರಿತೇನೆ ನೋಡ್ರಿ. ಇಲ್ಲಿ ಎಷ್ಟು ದೊಡ್ಡಗೆ ಉಬ್ಬಿ ಬರತ್ತವ ನೋಡ್ರಿ. ಇವಾಗ ನಮ್ಮ ಹಪ್ಪಳ ರೆಡಿ ಆಗ್ಯಾವ. ವರ್ಷಾನುಗಟ್ಲೆ ಇಟ್ಕೊಂಡು ಮಾಡ್ಕೋಬೋದು. ಈ ಬೇಸಿಗೆ ಕಾಲದಾಗ ಮಾಡ್ಕೋಬೇಕು ನೋಡ್ರಿ. ನಿಮಗೂ ಇಷ್ಟ ಆಗಿದ್ರೆ ಮಾಡ್ಕೊಳ್ರಿ ಹಿಂಗೆ.